ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ಹೊಸ ದಿಕ್ಕಿನತ್ತ ಸಾಗ್ತಾ ಇದೆ. ಸದ್ಯದಲ್ಲೇ ಈ ಧಾರಾವಾಹಿ ಹೊಸ ತಿರುವನ್ನು ಪಡೆದುಕೊಳ್ಳಲಿದ್ದು ಭಾಗ್ಯಳ ಹೊಸ ಪಯಣ ಶುರುವಾಗಲಿದೆ. ಸದ್ಯ ಭಾಗ್ಯ ಕೆಲಸ ಕಳೆದುಕೊಂಡು ಖಾಲಿ ಕೈಯಲ್ಲಿದ್ದಾಳೆ. ಮಗಳ ಸ್ಕೂಲ್ ಫೀಸ್ ಕಟ್ಟೋಕು ಭಾಗ್ಯಳ ಬಳಿ ಹಣವಿಲ್ಲ. ಭಾಗ್ಯಳ ಕೆಲಸ ಹೋಗಿರುವುದು ಸೂರ್ಯವಂಶಿ ಕುಟುಂಬದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರಿದೆ. ಇದರ ನಡುವೆ ತಾಂಡವ್ ಮಗಳ ಫೀಸ್ ಕಟ್ಟಿದ ವಿಚಾರ ಶ್ರೇಷ್ಠಳಿಗೆ ತಿಳಿದಿದ್ದು ಕೆರಳಿ ಕೆಂಡವಾಗಿದ್ದಾಳೆ. ಈ ಗಲಾಟೆ ಮಧ್ಯೆ ತಾಂಡವ್ ಶ್ರೇಷ್ಠಳ ಕೆನ್ನೆಗೆ ಬಾರಿಸಿದ್ದಾನೆ. ತನ್ವಿ ಕಾಲೇಜಿನಲ್ಲಿ ಕೋರ್ಸ್ಗೆ ಸೇರಲು ಎಂಬತ್ತು ಸಾವಿರ ರೂಪಾಯಿ ಬೇಕಾಗಿದೆ, ನಾಳೆಯೇ ಕೊನೆಯ ದಿನ ಎಂದು ಹೇಳ್ತಾಳೆ. ಏನಾದ್ರೂ ಮಾಡಿ ಹಣ ಹೊಂದಿಸೋಣ, ಈಗ ಗಲಾಟೆ ಮಾಡಬೇಡ ಎಂದು ಭಾಗ್ಯ ಸಮಾಧಾನ ಮಾಡ್ತಾಳೆ. ಮರುದಿನ ಭಾಗ್ಯ ಕಾಲೇಜಿಗೆ ಬಂದು ಪ್ರಿನ್ಸಿಪಲ್ ಜೊತೆ ಹಣದ ಸಮಸ್ಯೆ ಇದೆ, ಸ್ವಲ್ಪ ತಡವಾಗಿ ಫೀಸ್ ಕಟ್ಟಿದರೆ ಸಾಕ ಎಂದು ಕೇಳಲು ಮುಂದಾಗ್ತಾಳೆ. ಆದ್ರೆ ಅದಾಗಲೇ ತಾನ್ವಿ ತಂದೆ ತಾಂಡವ್ ಸಹಾಯ ಪಡೆದು ಫೀಸ್ ಕಟ್ಟಿರ್ತಾಳೆ. ತನ್ವಿ ಮತ್ತು ಅವರ ತಂದೆ ಫೀಸ್ ಕಟ್ಟಿ ಕೋರ್ಸ್ ಬಗ್ಗೆ ಎಲ್ಲ ಡೀಟೇಲ್ಸ್ ಕೇಳಿಕೊಂಡು ಹೋದ್ರಲ್ಲ ಎಂದು ಪ್ರಿನ್ಸಿಪಲ್ ಹೇಳ್ತಾರೆ. ಇದನ್ನ ಕೇಳಿ ಭಾಗ್ಯಗೆ ಆಘಾತ ಆಗುತ್ತೆ. ಹೊರಗಡೆ ಬಂದಾಗ ತನ್ವಿ ತಾಂಡವ್ ಜೊತೆ ಖುಷಿಯಿಂದ ಮಾತನಾಡುತ್ತಾ ನಗುತ್ತಾ ಕ್ಲಾಸ್ ರೂಮ್ಗೆ ತೆರಳ್ತಾಳೆ. ಅತ್ತ ತಾಂಡವ್ ಭಾಗ್ಯ ಬಳಿ ಬಂದು ತನ್ವಿ ಖುಷಿಯಾಗಿರುವುದು ಅವಳ ಅಪ್ಪನಿಂದ ಮಾತ್ರ ಎಂದು ಹೇಳ್ತಾನೆ. ಈ ಘಟನೆ ಬಳಿಕ ತಾಂಡವ್ ಮನೆಗೆ ಬಂದು ರಾತ್ರಿ ತನ್ವಿಗೆ ಮೆಸೇಜ್ ಮಾಡ್ತಾನೆ. ಇವತ್ತು ಮಾತ್ರ ಅಲ್ಲ, ನಿನಗೆ ಯಾವತ್ತೂ ಏನು ಹೆಲ್ಪ್ ಬೇಕಿದ್ರು ನಿನ್ನ ಪಪ್ಪನ್ನ ಕೇಳ್ಬೇಕು, ನಾನು ಯಾವತ್ತೂ ನಿನ್ ಜೊತೆ ಇರ್ತೇನೆ ಎಂದು ಮೆಸೇಜ್ ಕಳಿಸ್ತಾನೆ. ಇದಕ್ಕೆ ತನ್ವಿ, ಇವತ್ತು ಗೊತ್ತಾಯ್ತು ಪಪ್ಪ, ನೀವು ನನ್ನ ಜೊತೆ ಇದ್ದೀರಿ ಅಂತ, ಏನೇ ಆದ್ರೂ ನಿಮ್ಮ ಹತ್ರ ಕೇಳ್ತೀನಿ, thanks for the money ಪಪ್ಪ ಎಂದು ರಿಪ್ಲೈ ಮಾಡ್ತಾಳೆ. ಆಗ ಶ್ರೇಷ್ಠ ಬಂದು ತಾಂಡವ್ ಬಳಿ ಇದ್ದ ಮೊಬೈಲ್ ಎಳೆದುಕೊಂಡು ಯಾರಿಗೆ ಮೆಸೇಜ್ ಮಾಡ್ತಾ ಇದ್ದೀಯಾ ಎಂದು ಕೇಳಿ ಎಲ್ಲ ಮೆಸೇಜ್ಗಳನ್ನ ಓದ್ತಾಳೆ. ಏನ್ ತಾಂಡವ್ ಇದು, thanks for the money ಅಂತೆಲ್ಲ ಇದೆ, ನೀನೇನು ದಾನಶೂರ ಕರ್ಣ ಆಗ್ತಿದೀಯಾ, ಹೋಗಿ ಹೋಗಿ ಆ ಭಾಗ್ಯಗೆ ಸಪೋರ್ಟ್ ಮಾಡ್ತಾ ಇದ್ದೀಯಾ ಅಲ್ವಾ ಎಂದು ಶ್ರೇಷ್ಠ ಕೋಪದಲ್ಲಿ ಕೇಳ್ತಾಳೆ. ಆಗ ತಾಂಡವ್, ನಾನೇನು ಹೆಲ್ಪ್ ಮಾಡಿದ್ದು ಭಾಗ್ಯನಿಗಲ್ಲ, ನನ್ನ ಮಗಳಿಗೆ, ಯಾವುದೋ ಕೋರ್ಸ್ಗೆ ದುಡ್ಡು ಬೇಕು ಅಂದಿದ್ಲು, ಅದನ್ನ ಕಟ್ಟಿ ಬಂದೆ ಎಂದಿದ್ದಾನೆ. ಆಗ ಶ್ರೇಷ್ಠ, ಅದನ್ನು ಭಾಗ್ಯ ಕಟ್ಬೇಕು, ನೀನಲ್ಲ ಎಂದಿದ್ದಾಳೆ. ಶ್ರೇಷ್ಠ ಮಾತಿನಿಂದ ಕೆರಳಿದ ತಾಂಡವ್, ತನ್ವಿ ನನ್ನ ಮಗಳು, ಅವಳ ಫ್ಯೂಚರ್ನಲ್ಲಿ ನಂದು ಪಾಲಿದೆ, ಅವಳ ವಿಷಯದಲ್ಲಿ ನಾನು ಏನು ಮಾಡ್ಬೇಕು ಏನು ಮಾಡ್ಬಾರ್ದು ಅಂತ ನೀನು ನನಗೆ ಹೇಳೋಕೆ ಬರ್ಬೇಡ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೋ ಎಂದು ಹೇಳಿದ್ದಾನೆ. ಇಷ್ಟಕ್ಕೆ ಸುಮ್ಮನಾಗದ ಶ್ರೇಷ್ಠ ಭಾಗ್ಯ ಇರುವ ಮನೆಗೆ ಹೋಗಿ ಹಾಡು ಹಗ್ಲೇ ನೀನು ನನ್ನ ಮನೆನ ದರೋಡೆ ಮಾಡ್ತಾ ಇದ್ರೆ ಈ ಶ್ರೇಷ್ಠ ಸುಮ್ನೆ ನೋಡ್ಕೊಂಡು ಕೂರಲ್ಲ, ಮಕ್ಕಳನ್ನು ಮುಂದೆ ಇಟ್ಕೊಂಡು ನನ್ನವರನ್ನ ದೋಚೋ ಕೆಲಸ ಮಾಡ್ತಾ ಇದ್ದಾಳಲ್ಲ ಭಾಗ್ಯ, ಅದನ್ನ ನಿಲ್ಸಿ ಸ್ವಲ್ಪ ಮಾನ ಮರ್ಯಾದೆಯಿಂದ ಬದುಕು ಅಂತ ಹೇಳೋಕೆ ಬಂದಿದ್ದೀನಿ ಅಂತಾಳೆ. ಆಗ ಅಲ್ಲಿಗೆ ತಾಂಡವ್ ಬರ್ತಾನೆ. ಒಂದಿಷ್ಟು ಮಾತುಕತೆ ನಡೆಯುತ್ತೆ. ಕೊನೆಯಲ್ಲಿ ಭಾಗ್ಯಳನ್ನ ತೋರಿಸಿ ನಯವಂಚಕಿ ಕಣೋ ಇವಳು ಎಂದು ತಾಂಡವ್ ಬಳಿ ಶ್ರೇಷ್ಠ ಹೇಳ್ತಾಳೆ. ಇದನ್ನು ಕೇಳಿಸಿದ ಕೂಡಲೇ ತಾಂಡವ್ ಶ್ರೇಷ್ಠಳ ಕೆನ್ನೆಗೆ ಬಾರಿಸಿದ್ದಾನೆ. ಎಲ್ಲರ ಮುಂದೆಯೇ ತಾಂಡವ್ ತನ್ನ ಕೆನ್ನೆಗೆ ಕಪಾಳ ಮೋಕ್ಷ ಮಾಡಿರುವುದು ಶ್ರೇಷ್ಠಳಿಗೆ ಸಿಟ್ಟು ತರಿಸಿದೆ. ಅತ್ತ ತಾಂಡವ್ ಇದು ಮನೆಯವರನ್ನ ತನ್ನತ್ತ ಸೆಳೆಯಲು ಈ ರೀತಿ ಮಾಡಿದ್ದಾನ ಎಂಬ ಅನುಮಾನ ಕೂಡ ಇದೆ. ಇದಕ್ಕೆಲ್ಲ ಮುಂದಿನ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ.